ಮಹಾಮಳೆ ಪ್ರವಾಹಕ್ಕೆ Gujarat ಅಕ್ಷರಶಃ ತತ್ತರಿಸಿ ಹೋಗಿದೆ. ಊರಿಗೂರೇ ಮುಳುಗಿ ರಸ್ತೆಗಳೆಲ್ಲ ಮಾಯವಾಗುವಂತ ಸನ್ನಿವೇಶ ಬಂದಿದೆ. ನೆರೆ ನರಕದಲ್ಲಿ ಆ ಮಂದಿ ಸಿಕ್ಕಾಕೊಂಡಿದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ.
ಊರ್ಯಾವುದೋ ನೀರ್ಯಾವುದೋ ಒಂದೂ ಕಾಣ್ತಿಲ್ಲ. ಜಲರಕ್ಕಸನ ಅಬ್ಬರಕ್ಕೆ ಜನ ಬೆಚ್ಚಿ ಬಿದ್ದಿದ್ದಾರೆ. ನುಗ್ಗಿ ಬರ್ತಿರೋ ಪ್ರವಾಹ ಗುಜರಾತನ್ನೇ ಕಂಗೆಡಿಸಿದೆ. ರಣಮಳೆ, ಭೀಕರ ಪ್ರವಾಹ, ಗಾಂಧಿನಾಡು Gujarat ತತ್ತರ. Gujarat ನ ಅಹಮದಾಬಾದ್, ಗಾಂಧಿನಗರ, ಸೂರತ್, ಜಾಮ್ನಗರ, ವಡೋದರ ಹೀಗೆ ಎಲ್ಲೆಡೆ ಮಳೆ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದು ಎಲ್ಲವೂ ಅಯೋಮಯವಾಗಿದೆ. ಅದರಲ್ಲೂ ವಡೋದರಾದ ಅಕೋಟಾದ ಕೊಳಗೇರಿ ಪ್ರದೇಶದ ನೂರಾರು ಮನೆಗಳು ನೀರಿನಲ್ಲಿ ಮುಳುಗಿವೆ. ರಸ್ತೆಗಳಂತೂ ಅಕ್ಷರಶಃ ನದಿಗಳಾಗಿವೆ. ವಡೋದರಾದಲ್ಲಿ ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗಿರುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಗಳು, ವಾಹನಗಳು, ದೇವಸ್ಥಾನ ಎಲ್ಲ ಅಂದ್ರೆ ಎಲ್ಲವೂ ನೀರಲ್ಲಿವೆ. ನೀರಿನ ರಭಸಕ್ಕೆ ಗಿಡ ಗಂಟಿಗಳು ಕೊಚ್ಚಿಕೊಂಡು ಬಂದಿವೆ. ಮಚ್ಚು ಡ್ಯಾಂ ಭರ್ತಿಯಾಗಿದೆ. ಡ್ಯಾಂನಿಂದ ಹೆಚ್ಚು ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದಾಗಿ ಮೊರ್ಬಿ ಪ್ರದೇಶದಲ್ಲಿ ಪ್ರವಾಹದ ಆರ್ಭಟ ಜೋರಾಗಿದೆ. ಮೊರ್ಬಿ ಪ್ರದೇಶದ ಹೈವೇನೊಳಗೆ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಜಾಮ್ನಗರದ ಹಲವು ಪ್ರದೇಶಗಳು ಜಲತಾಂಡವಕ್ಕೆ ನಲುಗಿವೆ. ಏರಿಯಾಗಳೇ ಮುಳುಗಿ ಹೋಗಿದ್ದು ಜನರನ್ನ ರಕ್ಷಿಸಲು NDRF, ಎಸ್ಡಿಆರ್ಎಫ್ ಹರಸಾಹಸ ಪಡ್ತಿದ್ದಾರೆ. Gujarat ನ ಎಲ್ಲಾ ನದಿಗಳು ಅಪಾಯದ ಮಟ್ಟ ಮೀರಿವೆ. ಮಳೆ ಪ್ರವಾಹದಿಂದ ಇದುವರೆಗೆ ಹದಿನೇಳಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದು, ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಜನ ನಿರಾಶ್ರಿತರಾಗಿದ್ದಾರೆ. Bureau report, T V nine.